ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಗೋವುಗಳ ಕಳ್ಳತನ ನಿತ್ಯ ನಿರಂತರವಾಗಿ ನಡೀತಲೇ ಇದೆ. ನಂಜನಗೂಡು ದೇವಾಲಯದ ಸುತ್ತಮುತ್ತ, ರಥದ ಬೀದಿಯ ಸುತ್ತ ಇರತಕ್ಕಂಥ ಬೀಡಾಡಿ ದನಗಳು, ದೇವರ ಹರಕೆ ಗುಳಿಗಳನ್ನು ನಿರ್ಭಯವಾಗಿ ಕಳ್ಳತನ ಮಾಡಿ ಸಾಗಿಸ್ತಾ ಇದ್ದಾರೆ. ಈಗ ಇದ್ರ ಜೊತೆಗೆ ರೈತರ ಮನೆಯ ಗೋವುಗಳ ಕಳ್ಳತನ ಆರಂಭವಾಗಿದೆ. ಮೊನ್ನೆ ಒಕ್ಕಲ್ಗೇರಿ ಬಡಾವಣೆಯ ನಾಲ್ಕು ರೈತ ಕುಟುಂಬಗಳ ಮನೆಯ ಗೋವುಗಳ ಕಳ್ಳತನ ಆಗಿದೆ. ಈ ನಾಲ್ಕು ರೈತರ ಮನೆಯ ಗೋವುಗಳ ಜೊತೆಗೆ ದೇವಾಲಯದ ಹರಕೆ ಗೂಳಿಯನ್ನು ಸಹ ಕದ್ದು ಒಂದೇ ಸ್ಕಾರ್ಪಿಯೋನಲ್ಲಿ ಅಮಾನುಷವಾಗಿ ತುಂಬಿಕೊಂಡು ಪರಾರಿ ಆಗ್ತಾ ಇದ್ದಾರೆ. ಇದ್ರ ಎಲ್ಲ ಇವರೆಲ್ಲ ಕಳ್ಳತನದ ಚಟುವಟಿಕೆಗಳು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ. ಈ ಗೋವು ಕಳ್ಳರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಈ ಹಿಂದಿನಿಂದಲೂ ಹೋರಾಟಗಳಾಗಿವೆ, ಪ್ರತಿಭಟನೆಗಳಾಗಿವೆ, ಸಹಿ ಸಂಗ್ರಹ ಅಭಿಯಾನ ಆಗಿವೆ. ಎಲ್ಲವೂ ನಡೆದಿದ್ರೂ ಸಹಿತ ಈ ಶಿವನ ಕ್ಷೇತ್ರವಾದಂಥ ನಂಜನಗೂಡಿನಲ್ಲಿ ನಂದಿಗೆ, ಗೋವುಗಳಿಗೆ ಉಳಿಗಾಲವಿಲ್ಲದಂತಾಗಿದೆ. ಸರ್ಕಾರವನ್ನು ಕೇಳೋಣ, ಆಡಳಿತವನ್ನು ಕೇಳೋಣ ಅಂತಂದರೆ ಓಲೈಕೆ ಕಡೆಗೆ ಮುಖ ಮಾಡ್ಕೊಂಡ್ರೆ ಇವರಿಂದ ನಾವು ಎಲ್ಲಿ ನ್ಯಾಯ ಪಡೆಯೋಣ, ಎಲ್ಲಿ ಗೋವುಗಳ ರಕ್ಷಣೆ ಮಾಡೋಣ, ಹೇಗೆ ರೈತರು ಬದುಕೋಣ ಅನ್ನೋಂಥ ಪರಿಸ್ಥಿತಿ ಈಗ ನಂಜನಗೂಡಿನ ಜನರಿಗೆ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ.